ಸಿದ್ದರಾಮಯ್ಯನವರು ಸ್ವಲ್ಪ ವಯಸ್ಸಾಗಿದೆ ಅನ್ಸುತ್ತೆ. ಅವ್ರು ಯಾವತ್ತು ಯಾವತ್ತು ಏನೇನು ಹೇಳ್ತಾರೋ ಅದಕ್ಕೆ ಅವ್ರಿಗೆ ಏನು ಇದಿಲ್ಲ. ಯಾಕಂದ್ರೆ ಅವ್ರಿಗೆ ಐದು ಗ್ಯಾರಂಟಿಗಳು ಹೇಳಿದ್ರು, ಮರ್ತೋಗವ್ರು ಇವಾಗ ಜನಗಳ ಹತ್ರ. ಹೇಳಿದ್ರೆ ನಾನು ಹಂಗೆ ಹೇಳಿದ್ನಾ ಅಂತ ಹೇಳಿದ್ದೀರಪ್ಪ ಎಲೆಕ್ಷನ್ ಟೈಮಲ್ಲಿ, ಏನು ಇವಾಗೆಲ್ಲ ಕೊಟ್ಬಿಡೋಕ್ಕಾಗ್ತದೆ, ಎಲ್ಲಿಂದ ಕಾಸು ತರಲಿ ಅಂತ ಹೇಳ್ಬಿಟ್ಟು ಹೇಳೋರು. ಆ ವಿಡಿಯೋ ಆ ವಿಡಿಯೋಗಳೆಲ್ಲ ನೋಡಿ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಹಿಜಾಬ್ ಹಾಕೊಂಬರ್ಬೋದು, ಯಾರು ನಿಮ್ಮನ್ನು ಕೇಳೋದು, ನೀವೇನು ಬೇಕಾದ್ರೂ ತಿನ್ಬೋದು, ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಏನು ಹೇಳ್ತಾ ಇದ್ದಾರೆ ಅವರು. ಇಡೀ ದೇಶದ ಸಂಪತ್ತನ್ನು ನಾವು ಮುಸ್ಲಿಮ್ಸ್ಗೆ ಭಾಗ ಇಕ್ತೀರಿ ಅಂತ ಹೇಳ್ಬಿಟ್ಟು ಏನು ಹೇಳ್ತಾ ಇದ್ರಿ. ಬರೀ ಮುಸ್ಲಿಮ್ಸ್ಗೆ ನೀವು ಭಾಗ ಇಕ್ಕೋದಾದ್ರೆ ಹತ್ತು ಸಾವಿರ ಕೋಟಿ ನಮ್ಮ ಕರ್ನಾಟಕದಲ್ಲಿ. ಈ ಕರ್ನಾಟಕದಲ್ಲಿ ಎಷ್ಟು ಜಾತಿ ಜನ ಅವರೇ ಹಿಂದೂಗಳು ಬಹುಸಂಖ್ಯಾತರು, ಅವ್ರಿಗೆಲ್ಲ ಭಾಗ ಇಕ್ತೀರಾ ನೀವು? ಫಸ್ಟ್ ನಿಮ್ಮ ಸರ್ಕಾರ ಬಂದಿದ್ದಾದ್ಮೇಲೆ ನೀವೇನು ಐದು ಗ್ಯಾರಂಟಿಗಳನ್ನಂತ ಹೇಳಿದ್ರಿ, ಆ ಗ್ಯಾರಂಟಿಗಳನ್ನ ಫುಲ್ ಫುಲ್ ಮಾಡೋಕೆ ನಿಮ್ಮ ಕೈನಲ್ಲಿ ಆಗ್ತಾ ಇಲ್ಲ. ನಿಮ್ಮಲ್ಲಿ ಗೆದ್ದಿರ್ತಕ್ಕಂಥ ಎಮ್ ಎಲ್ ಎಗಳಿಗೆ ನೀವು ಯಾವಾಗ ಒಂದು ಕೋಟಿ ಫಂಡ್ ಕೊಡೋದಕ್ಕೆ ಆಗ್ತಾ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದ ಸಂಪತ್ತು ಮುಸ್ಲಿಮ್ಸ್ ಅವ್ರಿಗೆ ಹತ್ತು ಸಾವಿರ ಕೋಟಿ ಕೊಡ್ತೀರಿ ಅನ್ನೋದಾದ್ರೆ, ನಮ್ಮಲ್ಲಿ ಒ ಬಿ ಸಿಯಲ್ಲೇ ನೂರ ತೊಂಬತ್ತೊಂಬತ್ತು ಜಾತಿ ಇದೆ. ಆ ನೂರ ತೊಂಬತ್ತೊಂಬತ್ತು ಜಾತಿಗೆ ಎಷ್ಟು ಸಾವಿರ ಕೋಟಿ ಕೊಡ್ತೀರಿ, ಎಲ್ಲಿಂದ ತತ್ತೀರಿ ದುಡ್ಡುಗಳು? ಎಲೆಕ್ಷನಲ್ಲಿ ಯಾವ ಥರ ಗ್ಯಾರಂಟಿಗಳು ಅಂತ ಹೇಳ್ಬಿಟ್ಟು ಹೇಳಿ ಜನಗಳನ್ನ ಯಾಮಾರಿಸಿದ್ರು, ಈಗಲೂ ಯಾಮಾರ್ಸಕ್ಕೆ ಹೋಗ್ತಾ ಇದ್ದೀರಿ. ಈ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿನ ಬಿ ಜೆ ಪಿನ ನೀವು ಬೇರೆ ಬೇರೆ ರೀತಿಯಲ್ಲಿ ಕರಿತಾ ಇದ್ರಿ. ನಿಜವಾದ ಕೋಮುವಾದಿಗಳಂದ್ರೆ ನೀವೇ ಸಿದ್ದರಾಮಯ್ಯನವರೇ. ಇವತ್ತು ನೀವು ವೋಟ್ ಪಾಲಿಟಿಕ್ಸ್ಗೋಸ್ಕರ ಇವತ್ತು ಕಮ್ಯುನಿಟಿನ ಕಮ್ಯುನಿಟಿನ ಎತ್ತಿ ಕಟ್ಟುವಂಥ ಕೆಲಸಗಳನ್ನ ಇವತ್ತೇನು ಮಾಡ್ತಾ ಇದ್ದೀರಿ. ಹಿಜಾಬ್ ಹಾಕೊಂಬರ್ಬಾರ್ದು ಅಂತ ಹೇಳ್ಬಿಟ್ಟು ಹೇಳಿ ಏನು ಇದಿತ್ತು, ದುಬೈಯಲ್ಲಿ, ಪಾಕಿಸ್ತಾನದಲ್ಲಿ, ಬೇರೆ ಬೇರೆ ಕಡೆ, ಸೌದಿ ಕಡೆನೇ ಹಿಜಾಬ್ ಹಾಕೊಂಡು ಹೋಗಲ್ಲ. ಎಲ್ಲ ಜನ, ಎಲ್ಲ ಸ್ಟೂಡೆಂಟ್ಸು ಒಂದು ಶಾಲೆಗೆ ಹೋದಂಥ ಸಂದರ್ಭದಲ್ಲಿ ನಾವು ಆ ಧರ್ಮ ಈ ಧರ್ಮ ಅಂತ ಹೇಳಿದೆ ನಾವೆಲ್ಲ ವಿದ್ಯಾರ್ಥಿಗಳು ಅಂತೇಳಿ ಒಂದು ಒಟ್ಟಿಗೆ ವಿದ್ಯಾಭ್ಯಾಸ ಮಾಡೋಂಥ ಕಾಲದಲ್ಲಿ ಇವತ್ತು ಹಿಜಾಬ್ ಹಾಕೊಂಬರ್ತೀರಂತ ಅವ್ರು ಹೇಳ್ತಾರೆ. ನಮ್ಮವ್ರು ಗೋಶಿ ಹಾಕೊಂಡು ಹೋಗ್ತಾರೆ, ನಮ್ಮವರು ಎಲ್ಲ ಬೇಕಾದಷ್ಟು ಜನ ಇದ್ದಾರೆ, ಅವರು ನಮ್ಮಲ್ಲಿ ಕೇಸರಿ ಶಾಲುಗಳು ಹಾಕೊಂಡು ಹೋಗ್ತಾರೆ. ಇನ್ನೂ ಒಂದಷ್ಟು ಜನ ಸನ್ಯಾಸಿಗಳವ್ರೆ, ಇದಿಕ್ಕೊಂಡು ಹೋಗ್ತಾರೆ, ಹಂಗೆಲ್ಲ ಪುಟ್ಗೋಸಿ ಇಕ್ಕೊಂಡು ಹೋಗ್ತಾರೆ. ಅದಕ್ಕೆಲ್ಲ ನೀವು ಸುಮ್ಮನೆ ಇರ್ತೀರಾ? ಅವ್ರ ಬಟ್ಟೆ ನಮ್ಮ ಇಷ್ಟ, ಅದನ್ನ ನೀವು ಕೇಳ್ಕೊಡ್ದಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಅವ್ರವ್ರ ಮನೆಗಳಲ್ಲಿ ಅವ್ರವ್ರಿಗೆ ಯಾವ್ದು ಬೇಕಾದ್ರೂ ಅವ್ರ ಧರ್ಮಗಳಿದ್ರೆ ಅದನ್ನ ಆಚರಣೆ ಮಾಡಿ, ಅದಕ್ಕೆ ಯಾರೂ ಅಡ್ಡ ಇಲ್ಲ. ಅದು ಬಿಟ್ಟು ದೇಶ ಅಂತ ಬಂದಾಗ ಇದು ಹಿಂದೂಸ್ತಾನ. ಹಿಂದೂಸ್ತಾನದಲ್ಲಿ ನಾವು ಬಹುಸಂಖ್ಯಾತರು. ಇದನ್ನ ಪಾಕಿಸ್ತಾನ ಮತ್ತೆ ಇಂಡಿಯಾ ಅಂತೇಳಿ ಏನು ಡಿವೈಡ್ ಮಾಡಿದ್ರು, ಡಿವೈಡ್ ಮಾಡಿದಾಗ ಇದು ಹಿಂದೂಸ್ತಾನ ಅನ್ನೋ ಲೆಕ್ಕಾಚಾರದಲ್ಲಿ ಏನು ಇದು ಮಾಡಿದ್ರು. ಇವತ್ತಿರ್ಲಿ ಇರ್ತಕ್ಕಂಥ ಹಿಂದೂ, ಮುಸ್ಲಿಮ್ಸ್, ಕ್ರಿಶ್ಚಿಯನ್ ಎಲ್ಲರಿಗೂ ನಾವು ರೆಸ್ಪೆಕ್ಟ್ ಕೊಡ್ತೀರಿ, ಜೊತೆಲಿದ್ದೀರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಇಲ್ಲಿ ವಿಂಗಡಣೆ ಮಾಡೋಂಥ ಕೆಲಸಗಳನ್ನ ಮಾಡಿ ಇವತ್ತೇನು ಮಾಡ್ತಾ ಇದ್ದೀರಿ. ನಮ್ಮಲ್ಲಿ ಎಕ್ಸಾಮ್ ಬರೆಯಕ್ಕೆ ಹೋದಂಥ ಹೆಣ್ಮಕ್ಳು ಅವ್ರ ತಾಳಿ, ಕಾಲುಂಗ್ರ, ಇನ್ನೊಂದು ಮತ್ತೊಂದೆಲ್ಲ ಬಿಚ್ಚಿಕ್ಸಿದ್ರಿ ನೀವು. ಅಂತ ಮಾಡೋಂಥವ್ರು ನೀವು ಯಾವ ಸೀಮೆ ನಾಯಕರು ಅನ್ನೋ ಲೆಕ್ಕಾಚಾರದಲ್ಲಿ ಈ ಥರ ಎಲ್ಲ ಮಾತಾಡ್ತೀರಿ. ನೀವು ಮಾತಾಡ್ತಾ ಇದ್ರೆ ಒಂದೊಂದ್ ಸಲಿಕ್ಕೆ ಒಂದೊಂದು ಹೇಳ್ತಾ ಇದ್ರೆ ಜನ ಈಗಾಗಲೇ ತಿಳ್ಕೊಂಡಿದ್ದಾರೆ. ನಿಮ್ಮನ್ನ ಪರ್ಮನೆಂಟಾಗಿ ಕಾಂಗ್ರೆಸ್ ಅವ್ರನ್ನ ಮನೆಗೆ ಕಳಿಸ್ಬೇಕಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸು ಇಲ್ಲಿ ಐದು ರಾಜ್ಯಗಳಲ್ಲೇನು ಚುನಾವಣೆ ನಡೆತು, ಅದರಲ್ಲಿ ಎಲ್ಲ ಕಡೆ ಏನೇನಾಗಿದೆ ಅಂತ ಹೇಳ್ಬಿಟ್ಟು ಹೇಳಿ ನೋಡಿದರೆ ನಿಮ್ಮ ಗ್ಯಾರಂಟಿಗಳು ಯಾವುದೇ ರಾಜ್ಯದಲ್ಲಿ ಜನ ಏನು ಕೇಳಿಲ್ಲ. ಸನ್ಮಾನ್ಯ ನರೇಂದ್ರ ಮೋದಿಯವರೊಬ್ಬರೇ ಗ್ಯಾರಂಟಿ ದೇಶಕ್ಕೆ, ಅವರೇ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು. ಎಲ್ಲ ರಾಜ್ಯಗಳಲ್ಲೂ ಭಾರತೀಯ ಜನತಾ ಪಾರ್ಟಿ ಏನೇ ಅಧಿಕಾರಕ್ಕೆ ಬರ್ಬೇಕಂತೇಳಿ ಜನ ತೀರ್ಮಾನ ಮಾಡಿರೋದ್ರಿಂದ ಮೊನ್ನೆ ಏನೋ ಒಂದ್ಸಲಿ ಯಾಮಾರಿದ್ದಾರೆ ಜನ, ಗ್ಯಾರಂಟಿಗಳು ಕೋಟ್ ಹಾಕೋರು. ಇವತ್ತು ಜನ ಹೇಳ್ತಾ ಇದ್ರು, ಅವೆಲ್ಲ ಗ್ಯಾರಂಟಿಗಳು ಕೋಟ್ ಹಾಕಿರಿ, ನಮ್ಮದು ಸಾಲ ಮನ್ನಾ ಮಾಡಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ, ಅವಿದ್ಯಾ ವಿದ್ಯಾವಂತ ಏನು ನಿರುದ್ಯೋಗಿಗಳಿದ್ದಾರೆ ಅವ್ರಿಗೆ ಸ್ಟೈಫಂಡ್ ಕೊಟ್ಟಿಲ್ಲ, ಹತ್ತು ಕೆ ಜಿ ಅಕ್ಕಿ ಕೊಟ್ಟಿಲ್ಲ, ನಮ್ಮ ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕಿಲ್ಲ, ಇದನ್ನೆಲ್ಲ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಡಕೋಟ ಬಸ್ಗಳು ಬಿಟ್ಟಿದ್ದೀರಿ, ಬಸ್ಗಳೆಲ್ಲಂದ್ರೆ ಅಲ್ಲಿ ರಿಪೇರಿಗಳಾಗ್ತಾ ಇದೆ, ಇದನ್ನೆಲ್ಲ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮದು ಆಟ, ನಿಮ್ದು ಕೇಲ್ ಖತಮ್ ನಾಟಕ ಬಂದು, ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಜನ ಬೆಂಬಲ ಕೊಡ್ತಾ ಇರೋದ್ರಿಂದ ನೀವು ಈ ರೀತಿ ಹೇಳಿಕೆಗಳನ್ನು ಕೊಡೋದನ್ನು ನಿಲ್ಲಿಸ್ಬೇಕು ಅಂತ ಹೇಳೋಕೆ ಇಷ್ಟಪಡ್ತೀನಿ.